ಇನ್ನು ಹುಕ್ಕೇರಿ ತಾಲೂಕಿನ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ಫೈನಲ್ ಆಗಿದೆ. ಹುಕ್ಕೇರಿ ತಾಲೂಕಿನ ಚುನಾವಣೆಗೆ high court green signal ಅನ್ನ ಕೊಟ್ಟಿದೆ. ಹುಕ್ಕೇರಿ ತಾಲೂಕಿನ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ಹುಕ್ಕೇರಿ ತಾಲೂಕಿನ ಚುನಾವಣೆಗೆ high court green signal ಕೊಟ್ಟಿದೆ. ಹುಕ್ಕೇರಿ ಚುನಾವಣೆಗೆ ತಡೆ ನೀಡಿತ್ತು ಧಾರವಾಡ ಪೀಠ. ಧಾರವಾಡ ಹೈಕೋರ್ಟ್ ಪೀಠದ ಆದೇಶಕ್ಕೆ ಈಗ ತಡೆಯಾಜ್ಞೆ ಬಂದಿದೆ. ನಾಳೆಯೇ ಚುನಾವಣೆ ನಡೆಸುವಂತೆ ಹೈಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಹುಕ್ಕೇರಿಯ ಏಳು ನಿರ್ದೇಶಕರ ಸ್ಥಾನಕ್ಕೆ ನಾಳೆ ಚುನಾವಣೆ ಆಗುತ್ತೆ. ಈಗ ಈ ಆದೇಶಕ್ಕೆ ರಮೇಶ್ ಕತ್ತಿಯವರು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಧರ್ಮಕ್ಕೆ ಜಯವಾಗಿದೆ, ಅಧರ್ಮಗಳಿಗೆ ಸೋಲಾಗಿದೆ, ವಿರೋಧಿಗಳು ಮತ್ತೊಮ್ಮೆ ಮಣ್ಣು ಮುಕ್ಕಿದ್ದಾರೆ ಅಂತ ಹೇಳಿ ರಮೇಶ್ ಕತ್ತಿ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ನ್ಯಾಯಾಲಯಕ್ಕೆ ತುಂಬ ಹೃದಯ ಕೃತಜ್ಞತೆ. ನಿನ್ನೆ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹುಕ್ಕೇರಿ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಂಸ್ಥೆಗಳ ಒಂದು ನಿರ್ದೇಶನ ಸ್ಥಾನಕ್ಕಾಗಿ ನಿನ್ನೆ ಸನ್ಮಾನ್ಯ ಹೈಕೋರ್ಟ್ನವರು ಹುಕ್ಕೇರಿ ತಾಲೂಕಿನ ತಡೆಯಾಜ್ಞೆ ನೀಡಿ ಅದನ್ನು ಇಪ್ಪತ್ತೆಂಟು ಹತ್ತಕ್ಕೆ ಮುಂದೂಡಿದರು. ಸನ್ಮಾನಿತ ಗೌರವಾನ್ವಿತ ಹೈಕೋರ್ಟ್ನವರು ಡಬಲ್ ಬೆಂಚ್ನಲ್ಲಿ ಇವತ್ತಿನ ದಿವಸ ಅನೇಕ ಉದಾಹರಣೆಗಳನ್ನು ಕೊಡೋದ್ರ ಮುಖಾಂತರ ಚುನಾವಣೆ ಪ್ರಕ್ರಿಯೆ ಒಮ್ಮೆ ಪ್ರಾರಂಭ ಆದ ನಂತರ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಮಾಡು ಮಾಡಬಾರ್ದು ಅನ್ನುವಂಥ ಸಾಕಷ್ಟು ವರ್ಡಿಕ್ಸ್ ಇದ್ದಂಥ ಸಂದರ್ಭದಲ್ಲಿ ನಿನ್ನೆಯ ಒಂದು ಸ್ಟೇಯನ್ನು ಅದನ್ನು ರದ್ದು ಮಾಡೋದ್ರ ಮುಖಾಂತರ ಹುಕ್ಕೇರಿ ತಾಲೂಕಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಚುನಾವಣೆ ನಾಳೆನೇ ಜರುಗ್ತಾ ಇದೆ. ಜರುಗಿಸಬೇಕು ಅನ್ನುವಂಥ ನಿರ್ದೇಶನ ಸಂಬಂಧಪಟ್ಟಂಥ ಚುನಾವಣೆ ಅಧಿಕಾರಿಗಳಿಗೆ ಇವತ್ತಿನ ದಿವಸ ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡೋದ್ರ ಮುಖಾಂತರ ಜಿಲ್ಲಾಧಿಕಾರಿಗಳು, ಚುನಾವಣೆ ಅಧಿಕಾರಿ ಜಿಲ್ಲಾಧಿಕಾರಿಗಳಿಗೆ ಅಥವಾ ಬ್ಯಾಂಕಿನ ಸಿ ಇ ಅವರಿಗೆ ಎಲ್ರಿಗೂ ಇವತ್ತು ದಿವಸ ಅಪ್ಲೋಡ್ ಮಾಡೋದ್ರ ಮುಖಾಂತರ ಈ ಚುನಾವಣೆಯನ್ನು ಜರುಗಿಸಬೇಕು ಅನ್ನುವಂಥ ಆದೇಶವನ್ನು ಮಾಡಿದ್ದಕ್ಕೆ ನಾನು ಗೌರವಾನ್ವಿತ ನ್ಯಾಯಾಲಯಕ್ಕೆ ತುಂಬ ಹೃದಯ ಕೃತಜ್ಞತೆಗಳನ್ನು ಹೇಳೋದ್ರ ಮುಖಾಂತರ ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಿರತಕ್ಕಂಥ ನಮ್ಮಂಥ ಜನರ ನ್ಯಾಯಾಲಯ ಮೇಲಿನ ಒಂದು ವಿಶ್ವಾಸ ಇಮ್ಮಡಿಗೊಂಡಿತ್ತು. ಇವತ್ತು ನಮ್ಮನ್ನು ಯಾರೋ ಒಬ್ಬರು ಹೇಳಲಿಕ್ಕೆ ಕೇಳಲಿಕ್ಕೆ ಇವತ್ತು ದಿವಸ ಭೂಮಿ ಮೇಲೆ ಅದಾರ ಅನ್ನುವಂಥ ಆತ್ಮಸ್ಥೈರ್ಯ ಬಂತು. ನಿನ್ನೆ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹುಕ್ಕೇರಿ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಂಸ್ಥೆಗಳ ಒಂದು ನಿರ್ದೇಶನ ಸ್ಥಾನಕ್ಕಾಗಿ.